ಮೊದಲ ಬಾರಿಯೇನು ಮಗನ ನಿರ್ಧಾರ ಪ್ರಶ್ನಿಸಿಲ್ಲ ನಾಗಪ್ಪ. ಸೊಸೆ ಇಲ್ಲದ ಮನೆ ಅವರಿಗೆ ಬಿಕೋ ಅನ್ನಿಸುತ್ತಿದೆ. ಮಗ ತನ್ನ ನಿರ್ಧಾರ ತಿಳಿಸುವಾಗ ಬಹಳ ಗಟ್ಟಿತನ ತೋರಿದ್ದರಿಂದ ಮತ್ತೆ ಅವನಿಚ್ಛೆಯ ವಿರುದ್ಧ ಹೋಗಲಿಲ್ಲ ಅವರು. ಅವನು ಶಾಂತಿ ಬರೋದಿಲ್ಲ ಎಂದಾಗ ಅವನ ಮುಖದಲ್ಲಿ ಕೋಪದ ಬದಲು ಬೇಸರವಿರುವುದು ಗಮನಿಸಿದ್ದರು ನಾಗಪ್ಪ. ಮಾಡಿದ ಅಡುಗೆ ಬರೀ ಆ ಮನೆ ಹೆಂಗಸರ ಹೊಟ್ಟೆ ಮಾತ್ರ ಸೇರಿದೆ. ಸೊಸೆಯಿಲ್ಲದ ಮನೆಯಲ್ಲಿ ಬೇಸರ ಹೊತ್ತು ಹುಟ್ಟಿದ ಕರುವಿನ ಜಾಗ ತಲುಪಿದ್ದಾರೆ ನಾಗಪ್ಪ. ಖಾಲಿ ಹೊಟ್ಟೆಯಲ್ಲಿ ಕೋಣೆ ಸೇರಿರುವ ರಾಮ ಬಹಳ ಮಂಕಾಗಿದ್ದಾನೆ. ರಾಮಾ, ಅದು ನನ್ ಜಾಗ, ನೀನು ಇಲ್ಲಿ ಮಲ್ಕೊ ಎಂದು ಗದರುವವಳು ಅದೇಕೋ ಬಹಳ ನೆನಪಾಗುತ್ತಿದ್ದಾಳೆ ಅವನಿಗೆ. ಮಾವನ ಮಗಳ, ನೀನ್ಯಾಕೆ ಅಲ್ಲಿಗೋದಿ? ತನ್ನನ್ನೇ ಕೇಳಿಕೊಂಡ ರಾಮನಿಗೆ ನೆನಪಾಗಿತ್ತು ಆ ಸನ್ನಿವೇಶ. ಪ್ರತಿ ಬಾರಿ ರಾಮ ಗುತ್ಯಪ್ಪನ ತಲೆ ಒಡೆಯುತ್ತೇನೆ ಎಂದಾಗ ತಡೆಯುತ್ತಿದ್ದಳು ಶಾಂತಿ. ಬುದ್ಧಿ ಅನುಮಾನಿಸಿದರೂ ಮನಸ್ಸು ಒಪ್ಪುತ್ತಿಲ್ಲ. ಅವಳು ಈಗಲ್ಲ ವಿಧವೆಯಾಗಿದ್ದಾಗಲೂ ಗಟ್ಟಿಗಿತ್ತಿ ಹೆಣ್ಣೆಂದು ತಿಳಿದವನು ಅವನು. ಈ ಬಾರಿ ಅವನಿಗೆ ಕೋಪ ಬಂದಿಲ್ಲ, ಬೇಸರವಾಗಿದೆ. ಶಾಂತಿ ಸರಿಯೋ ತಪ್ಪೋ ಎನ್ನುವ ತರ್ಕಕ್ಕಿಂತ ಹೆಚ್ಚು ಅವಳ ನೆನಪೇ ಅವನಿಗೆ. ನಾನರ ಯಾಕೆ ಆಕಿನ ಮನಿಗೆ ಬರಬ್ಯಾಡ ಅಂದೆ? ಶಾಂತಿ ಅಂತಾಕಿ ಅಲ್ಲ. ಈ ಗುತ್ಯಪ್ಪನ ಏನ ಮಾಡ್ಯಾನ. ಮದ್ಲ ಗುತ್ಯಾಗ ಒಂದು ಗತಿ ಕಾಣಸ್ಬೇಕು. ಬಡ್ಡಿಮಗ ಭಾಳ ಹೆಚ್ಚಿಗೆಂದಾನ. ಲೆಕ್ಕಾಚಾರ ಹಾಕಿ ಮಗ್ಗಲು ಬದಲಿಸಿದರೂ ನಿದ್ದೆ ಬಳಿ ಸುಳಿಯುತ್ತಿಲ್ಲ. ಕೋಣೆಯಲ್ಲಿ ಕೇಳಿ ಬರುವ ಇಲಿಯ ಸದ್ದು ಕೂಡ ಶಾಂತಿಯ ನೆನಪು ತರಿಸುತ್ತಿದೆ. ಮೇಲೆದ್ದು ಬಾಗಿಲು ತೆರೆದು ಅಂಗಳದಲ್ಲಿರುವ ಮಾತಂಗಿ ಕಟ್ಟೆಯ ಮೇಲೆ ಕುಳಿತುಬಿಟ್ಟ ರಾಮ. ಬೀಸುವ ಗಾಳಿಗೆ ಬೇವಿನ ಮರ ಸದ್ದು ಮಾಡುತ್ತಿದೆ. ಅಲ್ಲೂ ಅಡಗಿದೆ ಅವನ ಮಾವನ ಮಗಳ ನೆನಪು. ಅದೊಂದು ದಿನ ಹೊರ ಜಗಲಿಯಲ್ಲಿ ಮಲಗಿರುವಾಗ ಹೆದರಿ ತನ್ನ ಅಪ್ಪಿದ ನೆನಪಾಗುತ್ತಿದೆ ಅವನಿಗೆ. ನಾಲ್ಕೆಜ್ಜೆ ದೂರವಿರುವವಳು ಅವನನ್ನು ಬಹು ಕಾಡುತ್ತಿದ್ದಾಳೆ. ಮನ್ಯಾಗಿರ ಕೆಟ್ಟ ಹೆಂಗಸ್ರ ಬಾಯಿಗೆ ಸಿಕ್ಳಂದ್ರ ಆಕಿ ಜೀವನ ಹಿಂಡ್ತಾರ. ಅದ್ಕಿಂತ ಶಾಂತಿ ತಾಯಿ ಮನೆಗಿರದ ಒಳ್ಳೇದು. ತನ್ನಲ್ಲೇ ನಿರ್ಧರಿಸಿದವನು ಬೀಸುವ ಗಾಳಿಗೆ ಮೈಚಲ್ಲಿ ಮಲಗಿದ್ದ. ಆಗುತ್ತಿರುವ ಚಳಿ ಅವನನ್ನು ಮಿಸುಕಾಡಿಸುತ್ತಿಲ್ಲ. ಹೋರಿಗಳಿಗೆ ಮೇವು ಇಡುವ ಕೆಲಸ ಸುಚಿತ್ರಾಳ ಪಾಲಿಗೆ ಬಂದೊದಗಿದೆ. ಸಗಣಿ ಎತ್ತುವ ಕಾಯಕ ಮುನಿಯಮ್ಮನ ಪಾಲಾಗಿದೆ. ತಾನು ಮುದುಕಿ ಎಂದು ಸುಸ್ತು ನಟಿಸಿದರೂ ಪ್ರಯೋಜನವಿಲ್ಲ. ಕಾರಣ ಮನೆ ಸೊಸೆ ಮನೆಯಲ್ಲಿಲ್ಲ. ತನಗೆ ಕೆಲಸ ಭಾರವಾದರೂ ಒಣಜಂಬ ಬಿಡದ ಸುಜಾತ ಎಲ್ಲವನ್ನೂ ತಾನೇ ಮಾಡುವೆ ಎಂಬ ಬಿಗುಮಾನದಲ್ಲಿದ್ದಾಳೆ. ಬಹುಬೇಗ ಎದ್ದಿರುವ ನಾಗಪ್ಪ ಹೊಲದ ಕಡೆ ಮುಖ ಮಾಡಿದ್ದಾರೆ. ಚಳಿಗಾಳಿಗೆ ರಾಮನು ಕೂಡ ಬೇಗ ಎದ್ದು ಟ್ರ್ಯಾಕ್ಟರ್ ಹತ್ತಿದ್ದಾನೆ. ಯಾವಾಗಲೂ ರಾಮ ಶಾಂತಿಯ ಜಗಳದಿಂದ ಗಿಜಿಗಿಜಿ ಎನ್ನುವ ಮನೆ ಬಿಕೋ ಎನ್ನುತ್ತಿದೆ. ಅತ್ತ ಶಾಂತಿ ತನ್ನ ಪುಟ್ಟ ಕೋಣೆಯಿಂದ ಆಚೆ ಬರುತ್ತಿಲ್ಲ. ಮಕ್ಕಳ ಪರೀಕ್ಷೆ ಇದ್ದರೂ ಸಹ ಅನಾರೋಗ್ಯದ ಕಾರಣ ಕಳುಹಿಸಿ ಮನೆ ಹಿಡಿದು ಬಿಟ್ಟಿದ್ದಾಳೆ. ವೈಧವ್ಯ ಹೊಂದಿರುವಾಗ ಇಂತಹ ಹಲವು ಆರೋಪ ಕೇಳಿದ ಗಟ್ಟಿಗಿತ್ತಿಗೆ ಇದು ದೊಡ್ಡದಾಗಿ ಕಾಣಿಸಲು ಕಾರಣವಿದೆ. ಆ ಕಾರಣ ರಾಮ. ರಾಮನ ಮೌನ.
ಜನಗಳ ಮುಂದೆ ಅವನು ಒಂದೇ ಒಂದು ಮಾತು ಆಡಿದ್ದರೂ ಅವಳು ಎಲ್ಲವನ್ನೂ ಮರೆತು ಬಿಡುತ್ತಿದ್ದಳು. ದಿನಂಪ್ರತಿ ರಾಮನ ಮಾತುಗಳನ್ನು ಲೆಕ್ಕಕ್ಕಿಡದ ಶಾಂತಿಗೆ ಇಂದು ಅವನ ಮೌನ ಬಹಳ ನೋಯಿಸಿದೆ. ಮುಂಜಾನೆ ಮೇಲೆದ್ದು ಕಿಟಕಿ ಪಕ್ಕ ಕುಳಿತ ಹುಡುಗಿ ಅಲ್ಲಿಂದ ರಾಮನನ್ನೇ ಹುಡುಕುತ್ತಿದೆ. ಮುಂಜಾನೆ ಎದ್ದ ತಕ್ಷಣ "ಶಾಂತಿ ಚಾ ತತ್ತರ್ಲೇ" ಎನ್ನುವ ಅವನ ಗಡುಸು ದನಿ ಆ ಪುಟ್ಟ ಕೋಣೆಯಲ್ಲಿ ಪ್ರತಿಧ್ವನಿಸಿದಂತಿದೆ. ಮಾವನಿಗೆ ಮತ್ತೆ ರಾಮನಿಗೆ ಊಟದ ತಿಂಡಿದ ವ್ಯವಸ್ಥೆ ಆಗುತ್ತಿದೆಯೋ ಇಲ್ವೋ, ರಾತ್ರಿ ಊಟ ಮಾಡಿದ್ದಾರೋ ಇಲ್ವೋ ಇದೇ ಯೋಚನೆಗಳು ತಲೆಯ ತುಂಬ. ಹೊರಹೋದರೆ ಮತ್ತೆ ಹೆಂಗಸರ ಕೊಂಕು ಕೇಳಬೇಕೆಂದು ಸುಮ್ಮನೆ ಕುಳಿತಿದೆ ಹುಡುಗಿ. ಲೇ ಬಸ್ಯಾ, ಆ ಗುತ್ಯಾ ಎಲ್ಲಿ ಸಿಗ್ತಾನಂತ ವಿಚಾರಿಸಿ ಹೇಳಲೇ. ಬೋಸಡಿಮಗ ನನ್ನ ಕೈಗೆ ಸಿಕ್ಕ ಅನ್ಕ ಹೆಣಾನ ಬೀಳಸ್ತನಿ. ಟ್ರ್ಯಾಕ್ಟರ್ ಮನಬಂದಂತೆ ತಿರುಗಿಸುತ್ತಿರುವ ರಾಮ ಕೋಪದಲ್ಲಿ ಕುದಿಯುತ್ತಿದ್ದಾನೆ. ಯಾಕ್ಲೇ ರಾಮಣ್ಣ ಏನಾತ? ಮೊನ್ಮೊನ್ನೆರ ಅವನ ಕೂಡ ನ್ಯಾಯ ಮಾಡಿ ಮತ್ತ್ಯಾಕ್ಲೇ ಅವನ ಸುದ್ದಿಗೆ ಹೊಕ್ಕಿ? ಬಸ್ಯನ ಮಾತೇ ಹೇಳಿದವು ಅವನಿಗೆ ನಡೆದ ವಿಷಯಗಳ ಅರಿವಿಲ್ಲವೆಂದು. ಅದೇಕೋ ಬಾಯಿ ಬಿಟ್ಟು ಸಮಸ್ಯೆ ಹೇಳದಾದ ರಾಮ. ತನ್ನ ಶಾಂತಿ ಮರ್ಯಾದೆ ಪ್ರಶ್ನೆ ಎಂಬುದು ತಲೆಯಲ್ಲಿತ್ತೋ ಏನೋ ತಿಳಿಯದು. ಅವ ಸಿಕ್ಕಾಗ ಹೇಳು, ಜಾಸ್ತಿ ಮಾತು ಬ್ಯಾಡ ಎಂದವನು ಮಾತು ಮುಗಿಸಿದ್ದ. ಟ್ರ್ಯಾಕ್ಟರ್ ಓಡಿಸುತ್ತಿದ್ದವನ ಕಣ್ಣೋಟ ಆಗಾಗ ಏರಿ ಮೇಲಿನ ರಸ್ತೆ ಕಡೆಗೆ. ಶಾಲೆಗೆಂದು ಹೋಗುವ ಶಾಂತಿಯನ್ನು ನೋಡಬಯಸುತ್ತಿದೆ ಮನಸ್ಸು. ತನಗೇಕೆ ಹೀಗಾಗುತ್ತಿದೆ ಎಂದು ಅರಿಯದ ಮುಗ್ಧತೆ ಅವನಲ್ಲಿದೆ. ರಾಮಣ್ಣ ನೆಟ್ಟಗೆ ಉಳೋ, ಹೆಂಗೆ ಬೇಕು ಹಂಗೆ ಟ್ರ್ಯಾಕ್ಟರ್ ಹೊಡಿತೀಯಲ್ಲೋ ಮಾರಾಯ ಎಂದಾಗ ಕೆಲಸದತ್ತ ಗಮನ ಕೊಟ್ಟಿದ್ದ ರಾಮಣ್ಣ. ಆದರೆ ಜಾಸ್ತಿ ಹೊತ್ತು ಕೆಲಸವೂ ಅವನಿಂದ ಸಾಧ್ಯವಾಗಲಿಲ್ಲ. ಬಸ್ಯಾ ನೀ ಟ್ರ್ಯಾಕ್ಟರ್ ನೋಡ್ಕ್ಯಾ, ನಾನು ಹಿಂಗೋಗಿ ಹಂಗೆ ಬರ್ತನಿ ಎಂದವನು ಕೆಳಹಾರಿ ಪಂಚೆ ಮೇಲೆತ್ತಿ ಕಟ್ಟಿಕೊಂಡು ಹೊರಟೇ ಬಿಟ್ಟ ಮನೆ ಕಡೆಗೆ. ಪುನಃ ಮಾತಂಗಿಕಟ್ಟೆಯ ಅಲಂಕರಿಸಿರುವ ರಾಮನಿಗೆ ಶಾಂತಿಯ ಬರುವಿಕೆಯ ನಿರೀಕ್ಷೆಯಿದೆ. ಅಯ್ಯ ಇದ್ರವನ, ನಾನ್ಯಾಕೆ ಹಿಂಗೆ ಅಂಜಕತ್ತೇನಿ? ನನ್ನ ಮಾವನ ಮಗಳು ನೋಡಂಗಾದ್ರೆ ಹೋಗಿ ನೋಡ್ಕ್ಯಂಡು ಬರ್ಬೋದಲ್ಲ. ತನ್ನ ತಾನೇ ಕೇಳಿಕೊಂಡರೂ ಹೆಜ್ಜೆ ಕಿತ್ತಿಡಲಾಗುತ್ತಿಲ್ಲ ಅವನಿಗೆ. ಇದೇನೋ ಮಾರಾಯ, ನಂಗೇನಾತು? ನಾಲ್ಕು ಹೆಜ್ಜೆ ಮುಂದೋದ್ರೆ ಅಲ್ಲೇ ಅದಾಳ ಶಾಂತಿ. ಹೋಗೋದು ಬಿಟ್ಟು ನಾನ್ಯಾಕೆ ಒದ್ದಾಡಕತ್ತೀನಿ? ತನ್ನನ್ನೇ ಕೇಳಿಕೊಂಡವನು ಸುಮ್ಮನೆ ಕುಳಿತುಬಿಟ್ಟ. ಸುಮಾರು ಒಂದು ಗಂಟೆಯ ಅವಧಿ ಸರಿದರೂ ಅವನ ಎಡಬಲ ಸುಳಿಯಲಿಲ್ಲ ಶಾಂತಿ. ಮನೆ ಕೆಲಸ ಸಾಗದಿದ್ದರೂ ಹೆಂಗಸರ ಮಾತುಗಳು ಭರದಿಂದ ಸಾಗಿದ್ದವು. ಹೋರಿ ದನಗಳ ಚಾಕರಿ ಮಾಡಲು ರಾಮನನ್ನೇ ಕರೆಯುತ್ತಿದ್ದರು ಹೆಂಗಳೆಯರು. ಶಾಂತಿಯ ಕುರಿತು ಯಾರೂ ಕೊಂಕಾಡಬಾರದೆಂದು ತಾನೇ ಅವಳನ್ನು ತವರಿಗೆ ಕಳುಹಿಸಿದ್ದ ರಾಮ, ತನ್ನ ತಪ್ಪಿಗೆ ಶಿಕ್ಷೆ ಎಂಬಂತೆ ಶಾಂತಿ ಮಾಡುತ್ತಿದ್ದ ಹೋರಿ ಚಾಕರಿ ಮಾಡುತ್ತಿದ್ದಾನೆ. ಗುತ್ತೆಪ್ಪನು ಹುಡುಕುವುದು ಮಾತ್ರ ನಿಲ್ಲಿಸಿಲ್ಲ. ಆ ಘಟನೆ ನಂತರ ಶಾಂತಿ ನಾಲ್ಕು ಗೋಡೆಗಳ ಮಧ್ಯೆ ಬಂದಿಯಾದರೆ ಗುತ್ಯಪ್ಪ ಕಾಣೆಯಾಗಿದ್ದಾನೆ. ಇಳಿ ಸಂಜೆ ಮುಗಿದು ಕತ್ತಲು ಆವರಿಸುತ್ತಿದೆ. ರಾಮ ಊರು ಸುತ್ತಲು ಹೊರಹೋಗುತ್ತಿದ್ದಾನೆ. ತುಸು ದೂರ ಕ್ರಮಿಸಿದ ನಂತರ ಹಿತ್ತಲ ದಾರಿ ಹಿಡಿದು ಹೊರಟಿರುವ ಶಾಂತಿ ಅವನ ಕಣ್ಣಿಗೆ ಬಿದ್ದಿದ್ದಳು. ಯಾರಿಲ್ಲದೆ ಒಬ್ಬಳೇ ಎಲ್ಲಿಗೆ ಹೊರಟಿದ್ದಾಳೆಂದು ತಿಳಿಯುವ ಕುತೂಹಲ ಅವನಲ್ಲಿ.
ಲೇ ಶಾಂತಿ, ಎತ್ತಾಗ ಹೊಂಟಿ ಒಬ್ಬಾಕಿ? ಅವಳ ಮುಂದೆ ಬಂದು ನಿಂತವನ ಕಣ್ಣಲ್ಲಿ ಅವಳನ್ನು ಕಂಡ ಖುಷಿಯಿದೆ. ಆದರೆ ಕೇಳಿದ ಪ್ರಶ್ನೆಯಲ್ಲಿ ಶಾಂತಿಯ ಬುದ್ಧಿ ಕೊಳಕನ್ನು ಹುಡುಕಿದೆ. ಒಮ್ಮೆ ತಲೆಯೆತ್ತಿ ಅವನ ದಿಟ್ಟಿಸಿದ ಕೆಂಪು ಕಣ್ಣುಗಳೇ ಹೇಳುತ್ತಿವೆ ಅವಳ ನೋವನ್ನು. ಯಾಕೆ, ಯಾರ ಜೊತೆನೋ ಹೋಗ್ಬಿಡ್ತೀನಿ ಅಂತ ಅನುಮಾನ ಇದೆಯಾ? ಅಥವಾ ನನ್ನ ಹಿಂದೆ ಬಂದು ತಿಳ್ಕೊಳ್ಳೋ ಹಂಬಲನೋ? ನೇರವಾಗಿ ಪ್ರಶ್ನಿಸಿದಳು. ಅವಳ ಕಣ್ಣೋಟಕ್ಕೆ ರಾಮ ತಬ್ಬಿಬ್ಬು. ಹಂಗಲ್ಲೇ ಯವ್ವ, ಹೊತ್ತೇರಿತಿ ಒಬ್ಬಾಕಿ ಎಲ್ಲಿಗೊಂಟಿ ಅಂತ ಕೇಳ್ದೆ ಆಟ. ಅದ್ಯಾಕೆ ಹಂಗೆ ಸಿಡಿ ಸಿಡಿ ಅಂತಿ? ತಾಳ್ಮೆಯಿಂದ ಉತ್ತರಿಸಿದ್ದ ರಾಮ. ಅವನ ಮೇಲೆ ವಿಪರೀತ ಬೇಸರ ಇಟ್ಟುಕೊಂಡಿದ್ದ ಶಾಂತಿಗೆ ಅವನ ಮಾತುಗಳು ರುಚಿಸಲಿಲ್ಲ. ನೀನು ಯಾವ ಅರ್ಥದಲ್ಲಿ ಮಾತಾಡ್ತೀಯ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ನಾಲ್ಕು ಜನ ಜೋರಾಗಿ ಮಾತಾಡಿದ ತಕ್ಷಣ ನನ್ನನ್ನೇ ಶಂಕಿಸುವಷ್ಟು ಬುದ್ಧಿ ಬೆಳೆದಿದೆ ನಿನಗೆ. ಒಳ್ಳೆಯದೇ ಬಿಡು, ಹೇಗೂ ನಾನು ಬೇಡದ ಹೆಣ್ಣಾಗಿದ್ದೆ ನಿಮ್ಮ ಮನೆಗೆ. ಈಗಂತೂ ಕೇಳಬೇಕಾ? ಮತ್ತೆ ನಾನು ಇದ್ರ ಬಗ್ಗೆ ಯಾರ ಜೊತೆನೂ ಮಾತಾಡೋದಿಲ್ಲ. ನಿನ್ನ ಸಣ್ಣವ್ವ ಅವ್ವ ಕೊಡೋ ಎಲ್ಲ ಕಷ್ಟ ನುಂಗಿದ ನನಗೆ ನಿನ್ನ ಮೌನದ ಮರ್ಮ ಅರ್ಥ ಆಗಲಿಲ್ಲ. ಮತ್ತೆ ಆ ಮನೆ ಹೊಸಲು ತುಳಿಯಲ್ಲ. ಈ ಶಾಂತಿ ಮತ್ತೊಮ್ಮೆ ಬದಲಾಗ್ತಾಳೆ, ಯಾರಿಗೂ ಬಗ್ಗದೆ ಬದುಕ್ತಾಳೆ. ನೀನೇ ಬಂದು ಕರೆದ್ರೂ ನಾನು ನಿನ್ನ ಬಾಳಲ್ಲಿ ಮತ್ತೆ ಬರಲ್ಲ ಬರಲ್ಲ. ಮಾತಿಗೊಮ್ಮೆ ಹೇಳ್ತಾರೆ ಬೇರೆ ಮದುವೆ ಮಾಡಬೇಕಿತ್ತು ಅಂತ. ಈಗ ಮಾಡೋಕೆ ಹೇಳಿ ಬೇರೆ ಮದುವೆ ನಿಂಗೆ. ತನ್ನೆಲ್ಲ ದುಃಖ ಅಸಮಾಧಾನ ಹೊರಹಾಕಿದ ಶಾಂತಿ ಹೊರಟು ಬಿಟ್ಟಳು ಮನೆ ಕಡೆಗೆ. ಅವಳ ಮಾತನ್ನು ಅರ್ಥೈಸಿಕೊಳ್ಳುವ ಹೊತ್ತಿಗೆ ಕಣ್ಮರೆಯಾಗಿದ್ದಳು ಶಾಂತಿ. ತನ್ನ ಮೌನ ಅವಳನ್ನು ಇಷ್ಟೊಂದು ನೋಯಿಸಿದೆ ಎಂಬ ಅರಿವಿರಲಿಲ್ಲ ಅವನಿಗೆ. ಮತ್ತೊಮ್ಮೆ ಮಂಕಾದ ರಾಮ ಎಲ್ಲೂ ಹೋಗದೆ ಮನೆ ದಾರಿ ತುಳಿದ. ಎಲ್ಲೇ ಏನ ಸರಿಯಿಲ್ಲ, ಅದ್ರವ್ನು ಎಲ್ಲಂತ ತಿಳಿವಲ್ದು. ನಡ್ದದ್ರಾಗ ಶಾಂತಿದೇನೂ ತಪ್ಪಿಲ್ಲ ಅಂದಮ್ಯಾಲ ಆ ಗುತ್ತೆಪ್ಪನ ಏನ ಮಾಡ್ಯಾನ. ನನ್ನ ಮಾವನ ಮಗಳ ಮೇಲೆ ಕಣ್ಣು ಹಾಕಿರೋ ಬಡ್ಡಿ ಮಗನ ಅಲ್ಲಿ ಇಲ್ಲಿ ಯಾಕೆ ಹುಡ್ಕನ? ಸೀದಾ ಮನೆಗೆ ಹೋಗಿ ನಾಲ್ಕು ತದ್ಕನ. ಯೋಚನೆ ತಲೆಯಲ್ಲಿ ಮೂಡಿದ ತಕ್ಷಣ ಮೇಲೆದ್ದವನು ಆ ರಾತ್ರಿ ಹೊತ್ತಲ್ಲಿ ಹೊರಟಿದ್ದು ಗುತ್ತೆಪ್ಪನ ಮನೆ ಕಡೆಗೆ. ಅವನು ತನ್ನ ಮನೆ ಹಿತ್ತಲ ದಾರಿ ಹಿಡಿದಾಗ ಕೊಟ್ಟಿಗೆ ಹಿಂದೆ ಯಾರೋ ಪಿಸುಪಿಸು ಮಾತನಾಡಿದ ಹಾಗೆ ಭಾಸವಾಗಿದೆ. ಅಯ್ಯ, ಈ ರಾತ್ರಿ ಹೊತ್ತಾಗ ಯಾರು ಅಲ್ಲೋಗಿ ಮಾತಾಡಕತ್ತಾರ? ಗೊಣಗುತ್ತಾ ಅತ್ತ ಕಡೆ ಹೆಜ್ಜೆ ಬೆಳೆಸಿದವನ ಕಣ್ಣಿಗೆ ಬರೀ ಆಕೃತಿ ಕಾಣುತ್ತಿದೆ. ಅವರಾರೆಂದು ಗುರುತು ಸಿಗುತ್ತಿಲ್ಲ. ಬಹುಶಃ ಅವರು ಮಾತು ನಿಲ್ಲಿಸಿದ್ದಾರೇನೋ ರಾಮನಿಗೂ ಕೇಳಿಸುತ್ತಿಲ್ಲ. ದನಗಳ್ನ ಕಳುವು ಮಾಡಕ್ಕೆ ಬಂದಾರೋ ಏನೋ ಎಂದುಕೊಂಡ ರಾಮ ಕೈ ಸಿಕ್ಕ ಬಡಿಗೆಯೊಂದನ್ನು ಹಿಡಿದು ನಿಂತ. ಅಲ್ಲಿರುವವರು ಇತ್ತ ಬಂದ ತಕ್ಷಣ ತಲೆ ಒಡೆಯಬೇಕೆಂಬುದು ಅವನ ಮನಸ್ಥಿತಿ. ಮತ್ತೊಮ್ಮೆ ಗುಸುಗುಸು. ಅತ್ತ ಕಿವಿ ವಾಲಿಸಿದ. ಈಟೊತ್ನಾಗ ಯಾಕೆ ಬಂದಿಯೋ, ನಾಳೆ ಮುಂಜಾನೆ ನಾನ ಬರ್ತಿದ್ನಲ್ಲ, ನಡಿ ಮನಿ ಕಡೆಗೆ. ಗದರುತ್ತಿದ್ದ ಆ ದನಿ ಸ್ಪಷ್ಟವಾಗಿ ರಾಮನ ಕಿವಿಗೆ ಮುಟ್ಟಿದೆ. ಸಣವ?
ಮನಸ್ಸಲ್ಲೇ ಉದ್ಗರಿಸಿದ. ಆದರೆ ಅವಳು ಯಾರೊಂದಿಗೆ ಮಾತನಾಡುತ್ತಿರುವುದೆಂದು ತಿಳಿಯುತ್ತಿಲ್ಲ ಅವನಿಗೆ. ಹೊಂಡ್ಲೇ ಗುತ್ಯಾ? ಮತ್ತೊಮ್ಮೆ ಕೇಳಿದ ದನಿ ಅವನ ಪ್ರಶ್ನೆಗೆ ಉತ್ತರ ಕೊಟ್ಟಿತು. ಇನ್ನು ಗುತ್ತೆಪ್ಪ ಸುರಕ್ಷಿತವಾಗಿ ಮನೆ ಸೇರಿದರೆ ರಾಮನ ತೋಳ್ಬಲಕ್ಕೆ ಅವಮಾನ. ಅವನು ಹೊರಡುವ ವೇಳೆ ಮುನ್ನುಗ್ಗಿದ ರಾಮ ಕೈಲಿರುವ ಬಡಿಗೆಯಲ್ಲಿ ಸರಿಯಾಗಿ ತಲೆಗೆ ಗುರಿಯಿಟ್ಟು ಹೊಡೆದೇ ಬಿಟ್ಟ. ಅವ್ವಾ! ಎಂದು ಕಿರುಚಿದ ಗುತ್ತೆಪ್ಪ ನೆಲಕ್ಕೆ ಬಿದ್ದು ಮತ್ತೊಬ್ಬಳಿಗೆ ಭಯ ಹುಟ್ಟಿಸಿದ್ದ. ಹೊಡೆತ ಕೊಟ್ಟಿದ್ದ ರಾಮ ದೀರ್ಘ ನಿಟ್ಟುಸಿರು ಬಿಟ್ಟಿದ್ದ. ಕಾದು ಕುಳಿತು ಮಾಡಿದ್ದ ಅವಳ ಉಪಾಯ ಇಷ್ಟು ಬೇಗ ನೆಲಸಮವಾಯ್ತೆ?